Samskruthi Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ನಮ್ಮ ಜೊತೆಯಲ್ಲಿ ಡಾಕ್ಟರ್ ಎಸ್ ಪಿ ಯೋಗಣ್ಣ ಅವರು, ಸುಯೋಗ್ ಆಸ್ಪತ್ರೆಯ ಚೇರ್ಮನ್ ಅವರು ಮತ್ತು ವೈದ್ಯಕೀಯ ಸಾಹಿತಿಗಳು.
ವೈದ್ಯ ಸಾಹೇಬ್,
ಇವರು ನಮ್ಮ ಡಯಾಬಿಟಿಕ್ ಅಥವಾ ಮಧುಮೇಹ ರೋಗ ಅಥವಾ ಸಿಹಿಮೂತ್ರ ರೋಗ ಅದರ ಬಗ್ಗೆ ಬಾಯಿ ಮುಖಾಂತರ ಯಾವ ರೀತಿ ಔಷಧಿಗಳನ್ನು ತೆಗೆದುಕೊಳ್ಬೇಕು, ಡಾಕ್ಟರ್ ಸಲಹೆ ಮುಖಾಂತರವಾಗಿ ಅವ್ರು ಏನೇನು ಔಷಧಿಗಳನ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ ಅದನ್ನ ಯಾವ ರೀತಿ ಯಾವ ಪ್ರಮಾಣದಲ್ಲಿ ಎಷ್ಟು ಟೈಮು ತಗೋಬೇಕು ಅನ್ನೋದನ್ನ ಅವ್ರಿಗೆ ನಿಮಗೆ ದಯಮಾಡಿ ತಿಳಿಸ್ಕೊಡ್ತಾರೆ.
ಸಕ್ಕರೆ ಕಾಯಿಲೆಯ ರೋಗಿಗಳಿಗೆ ಇನ್ಸುಲಿನ್ ಯಾವಾಗ ನೀಡಲಾಗುತ್ತೆ, ಎಷ್ಟು ವಿಧದ ಇನ್ಸುಲಿನ್ಗಳಿದ್ದಾವೆ, ಇನ್ಸುಲಿನ್ ತೆಗೆದುಕೊಳ್ಬೇಕಾದಂಥ ಸಂದರ್ಭದಲ್ಲಿ ತೆಗೆದುಕೊಳ್ತಾ ಇರ್ತಕ್ಕಂಥವರು ಏನೇನು ಈ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು, ಒಮ್ಮೆ ಇನ್ಸುಲಿನ್ ಪ್ರಾರಂಭ ಮಾಡಿದ್ರೆ ಮುಂದೆ ನಿಲ್ಲಿಸ್ಬೋದೇ ಇತ್ಯಾದಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಕ್ಕರೆ ಕಾಯಿಲೆ ರೋಗಿಗಳು ತಿಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಷಯ ಆಗಿದೆ. ಇನ್ಸುಲಿನನ್ನು ಯಾವಾಗ ಸಕ್ಕರೆ ಕಾಯಿಲೆ ರೋಗಿಗಳಿಗೆ ನಾವು ಪ್ರಾರಂಭ ಮಾಡ್ತೇವೆ ಅಂದರೆ, ಒಂದನೇ ವಿಧದ ಸಕ್ಕರೆ ಕಾಯಿಲೆಗೆ ಪ್ರಾರಂಭದಿಂದಲೂ ಇನ್ಸುಲಿನ್ ಬೇಕು. ಒಂದನೇ ವಿಧದ ಸಕ್ಕರೆ ಕಾಯಿಲೆ ಅಂತ ನಾವು ತೀರ್ಮಾನ ಮಾಡಿದ್ರೆ ಇದಕ್ಕೆ ಯಾವ ಮಾತ್ರೆಗಳೂ ಕೂಡ ಪರಿಣಾಮಕಾರಿ ಆಗಿರೋದಿಲ್ಲ. ಕಾರಣ ಏನು ಅಂತಂದರೆ, ಇಂತಹವರ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿನೇ ಆಗಲ್ಲ. ಸೊ ಹಾಗಾಗಿ ಇವರಿಗೆ ಮೊದಲಿನಿಂದಲೇ ನಾವು ಇನ್ಸುಲಿನನ್ನು ಮೊದಲನೇ ದಿನದಿಂದಲೇ ಪ್ರಾರಂಭ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಯುವಕರಲ್ಲಿ, ಮಕ್ಕಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಎರಡನೇ ವಿಧದ ಸಕ್ಕರೆ ಕಾಯಿಲೆಯ ರೋಗಿಗಳಿಗೆ, ಎರಡನೇ ವಿಧದ ಸಕ್ಕರೆ ಕಾಯಿಲೆ ರೋಗಿಗಳನ್ನು ಅವರನ್ನು ಗುರುತಿಸಿದಾಗ, ಪ್ರಪ್ರಥಮವಾಗಿ ಗುರುತಿಸಿದಾಗಲೇ ಕೆಲವು ಕಾಂಪ್ಲಿಕೇಶನ್ಗಳನ್ನು ಇದ್ದರೆ ಅಂಥವರಿಗೆ ಮೊದಲನೇ ದಿನದಿಂದಲೇ ನಾವು ಇನ್ಸುಲಿನನ್ನು ಪ್ರಾರಂಭ ಮಾಡಿ ನಂತರ ಮಾತ್ರೆಗಳಿಗೆ ಹೋಗಬೇಕಾಗುತ್ತೆ. ಉದಾಹರಣೆಗೆ ಡಯಾಬಿಟಿಕ್ ಕೀಟೋ ಅಸಿಡೋಸಿಸ್ ಅಂತ ಒಂದು ಕಾಂಪ್ಲಿಕೇಶನ್ ಇದೆ. ಅಂದರೆ ಸಕ್ಕರೆ ಕಾಯಿಲೆ, ಕೆಲವರಿಗೆ ಸಕ್ಕರೆ ಕಾಯಿಲೆ ಇರುತ್ತೆ, ನೋಡಿಕೊಂಡೇ ಇರೋದಿಲ್ಲ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅವ್ರಿಗೆ ಡಯಾಬಿಟಿಕ್ ಕೀಟೋ ಅಸಿಡೋಸಿಸ್ ಕಾಯಿಲೆ ಆಗಿ ಕಾಂಪ್ಲಿಕೇಶನ್ಸ್ ಆಗಿರುತ್ತೆ. ಅಂದರೆ ಅವರ ದೇಹದಲ್ಲಿ ಈ ವಿಷಮ ವಸ್ತುಗಳು, ಕೀಟೋನ್ ಬಾಡೀಸ್ ಅಂತ ವಿಷಮ ವಸ್ತುಗಳು ಉತ್ಪತ್ತಿಯಾಗಿ ಅವು ಮೂತ್ರದಲ್ಲಿ ಹೋಗ್ತಾ ಇರುತ್ತೆ. ತುಂಬ ಸುಸ್ತು, ಉಸಿರಾಟದ ಏದುಸಿರು ಇವೆಲ್ಲವೂ ಕೂಡ ಇರುತ್ತೆ. ಅದಕ್ಕೆ ಪರೀಕ್ಷೆ ಮಾಡಿದಾಗ ಅವ್ರಿಗೆ ಸಕ್ಕರೆ ಕಾಯಿಲೆ ಇರುತ್ತೆ, ಮೂತ್ರದಲ್ಲಿ ಕೀಟೋನ್ ಬಾಡೀಸ್ಗಳಿರ್ತವೆ. ಅಂಥವರಿಗೆ ಮೊದಲನೇ ದಿನದಿಂದಲೇ ನಾವು ಇನ್ಸುಲಿನನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಇಲ್ಲದೇ ಇದ್ದರೆ ರೋಗಿ ಸಾವನ್ನಪ್ಪತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ಸುಲಿನನ್ನು ಪ್ರಾರಂಭ ಮಾಡಿ ಇನ್ಸುಲಿನಲ್ಲಿ ನಿಯಂತ್ರಣ ಬಂದಾದ ಮೇಲೆ ಅದನ್ನು ಅವರ ಹೆಂಗೆ ಪ್ರತಿಕ್ರಿಯಿಸ್ತಾರೆ ಅಂತ ನೋಡಿ ನಂತರ ಇನ್ಸುಲಿನ್ನ ಮುಂದುವರಿಸಬೇಕೋ ಬೇಡವಾ ಅಂತ ನಿರ್ಧಾರ ಮಾಡಬೇಕಾಗತ್ತೆ. ಇನ್ನೊಂದು, ತೀವ್ರ ಥರದ ಸೋಂಕು ರೋಗಗಳಿಂದ ಇರ್ತಕ್ಕಂಥ ಸಕ್ಕರೆ ಕಾಯಿಲೆ. ಮೊಟ್ಟ ಮೊದಲಿಗೆ ಸಕ್ಕರೆ ಕಾಯಿಲೆಯನ್ನು ಕಂಡುಹಿಡಿಯಲಾಗುತ್ತೆ. ಅವನಿಗೆ ನ್ಯೂಮೋನಿಯಾ ಇರುತ್ತೆ, ರಕ್ತದಲ್ಲಿ ಕೀವು ಸೆಪ್ಟಿಸೀಮಿಯಾ ಇರುತ್ತೆ, ಮೂತ್ರಜನಕಾಂಗದಲ್ಲಿ ಕೀವು, ದೇಹದ ವಿವಿಧ ಭಾಗಗಳಲ್ಲಿ ಕೀವು, ಹೀಗೆ ಅವರಿಗೆ. ಏಕೆಂದರೆ ಸಕ್ಕರೆ ಕಾಯಿಲೆ ಇರ್ತಕ್ಕಂಥ ರೋಗಗಳಲ್ಲಿ ಇನ್ಫೆಕ್ಷನ್, ಸೋಂಕು ರೋಗಗಳು ಬಹಳ ಬೇಗ ಮನೆ ಮಾಡ್ತವೆ. ಹೀಗಾಗಿ ತೀವ್ರ ಪ್ರಮಾಣದ ಸೋಂಕು ಇದ್ದು ಸಕ್ಕರೆ ಕಾಯಿಲೆ ಪ್ರಪ್ರಥಮವಾಗಿ ಅವರಲ್ಲಿ ಕಂಡುಕೊಂಡ್ರೆ ಅವರಿಗೆ ಮೊದಲನೇ ದಿನದಿಂದಲೇ ಇನ್ಸುಲಿನ್ನ ಪ್ರಾರಂಭ ಮಾಡಬೇಕಾಗುತ್ತೆ. ಇಲ್ಲದೇ ಇದ್ದರೆ ಸೋಂಕು ರೋಗ ನಿಯಂತ್ರಣಕ್ಕೆ ಬರೋದಿಲ್ಲ ಮತ್ತು ಗಂಭೀರ ಪ್ರಮಾಣ ಗಂಭೀರ ಪರಿಸ್ಥಿತಿ ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ಇನ್ನು ಕೆಲವು ಟೈಮು ಹೃದಯಾಘಾತ ಸಕ್ಕರೆ ಕಾಯಿಲೆಗಳಲ್ಲಿ ನಾವು ಕಾಣ್ತೇವೆ. ತೀವ್ರ ಪ್ರಮಾಣದ ಹೃದಯಾಘಾತ ಆಗಿರುತ್ತೆ. ಸಕ್ಕರೆ ರಕ್ತ ಗ್ಲೂಕೋಸು ನಾನ್ನೂರು ಐನೂರು ಹೀಗೆ ಇರುತ್ತೆ. ಕೆಲವರಲ್ಲಿ ಮೂತ್ರಜನಕಾಂಗದ ವಿಫಲತೆ ಆಗಿರುತ್ತೆ. ಇಂಥವರಲ್ಲಿ ಪ್ರಾರಂಭದ ದಿನಗಳಿಂದನೇ ನಾವು ಇನ್ಸುಲಿನನ್ನು ಪ್ರಾರಂಭ ಮಾಡಿ ಮಾಡಬೇಕಾಗ್ತದೆ. ಇಂಥ ವಿಶೇಷ ಸಂದರ್ಭಗಳನ್ನು ಬಿಟ್ಟರೆ ಇನ್ನುಳಿದರಲ್ಲಿ ಇದ್ದಕ್ಕಿದ್ದಾಗೆ ಸಕ್ಕರೆ ಕಾಯಿಲೆ ಗೊತ್ತಾದ ದಿನದಿಂದಲೇ ಇನ್ಸುಲಿನ್ನ ಪ್ರಾರಂಭ ಮಾಡೋದಿಲ್ಲ. ಇನ್ನೊಂದು ಗುಂಪಿನವರು ನಾವು ಮಾತ್ರೆಗಳನ್ನು ತೆಗೆದುಕೊಳ್ತಾ ಇರ್ತಾರೆ. ಎಲ್ಲ ಮಾತ್ರೆಗಳನ್ನು ಗರಿಷ್ಠ ಪ್ರಮಾಣದಲ್ಲಿ ಕನಿಷ್ಠ ಎರಡು ತಿಂಗಳ ಕಾಲ ತೆಗೆದುಕೊಂಡ್ರೂ ಕೂಡ ಮಾತ್ರೆಗಳಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬಾರದೇ ಇದ್ದಾಗ ಅವರಿಗೆ ಇನ್ಸುಲಿನ್ ಪ್ರಾರಂಭ ಮಾಡೋದು, ಮಾತ್ರೆ ಜೊತೆಗೆ ಅಥವಾ ಮಾತ್ರವನ್ನು ಬಿಟ್ಟು ಇನ್ಸುಲಿನ್ನ ಪ್ರಾರಂಭ ಮಾಡೋದು ಅನಿವಾರ್ಯ ಆಗತ್ತೆ. ಈಗ ಇದನ್ನು ಅರಿತುಕೊಂಡ ಮೇಲೆ ಇನ್ಸುಲಿನ್ ಅಂದರೆ ಏನು? ಕೃತಕವಾದಂತಹ ಇನ್ಸುಲಿನ್ ಏನು ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ನ್ಯಾಚುರಲ್ ಇನ್ಸುಲಿನ್ಗೆ ಬದಲಾಗಿ ಇದನ್ನು ಕೃತಕವಾಗಿ ತಯಾರು ಮಾಡಿರ್ತಕ್ಕಂಥ ಇನ್ಸುಲಿನ್, ಮಾರುಕಟ್ಟೆಯಲ್ಲಿ ಲಭ್ಯ ಇರ್ತಕ್ಕಂಥ ಇನ್ಸುಲಿನ್ ಇದು. ಇದರಲ್ಲಿ ಹಲವಾರು ಮಾರುಕಟ್ಟೆಯಲ್ಲಿ ಲಭ್ಯ ಇರ್ತಕ್ಕಂಥ ಕೃತಕ ಇನ್ಸುಲಿನನ್ನು ಹೇಗೆ ಉತ್ಪತ್ತಿ ಮಾಡಲಾಗುತ್ತೆ ಅಂದರೆ, ಒಂದು ಹಂದಿಗಳಿಂದ, ಹಂದಿಗಳ ಪ್ಯಾಂಕ್ರಿಯಾಸ್ನಿಂದ ಉತ್ಪತ್ತಿ ಆಗುತ್ತೆ ಅದು. ಇನ್ನೊಂದು, ಇದು ಹಂದಿಗಳಿಂದ ಉತ್ಪತ್ತಿ ಆಗ್ತಕ್ಕಂಥ ಇನ್ಸುಲಿನ್, ಇದು ಮನುಷ್ಯನ ಇನ್ಸುಲಿನ್ಗೆ ಸರಿಸಮಾನವಾಗಿ ನೂರಕ್ಕೆ ನೂರು ಸರಿಸಮಾನ ಇಲ್ಲ. ಸೊ ಹೀಗಾಗಿ ಈ ಇನ್ಸುಲಿನನ್ನು ಮೊದಮೊದಲು ಅಧಿಕ ಪ್ರಮಾಣದಲ್ಲಿ ಉಪಯೋಗಿಸ್ತಾ ಇದ್ವಿ. ಇದರಿಂದ ಅಡ್ಡ ಪರಿಣಾಮಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಕ್ಕಂಥ ಸಂದರ್ಭಗಳು ಇರೋ ದೆಸೆಯಿಂದ ಈಗ ಬ್ಯಾಕ್ಟೀರಿಯಾಗಳಿಂದ ಅದರಲ್ಲಿ ಅವುಗಳ ಜೆನೆಟಿಕ್ ಇಂಜಿನಿಯರಿಂಗ್ ಅಂದರೆ ಅವರ ವಂಶ ಬ್ಯಾಕ್ಟೀರಿಯಾಗಳ ವಂಶವಾಹಿಗಳನ್ನು ಬದಲಾವಣೆ ಮಾಡಿ ಮನುಷ್ಯನಿಗೆ ಸಮಾನವಾದಂಥ ಇನ್ಸುಲಿನನ್ನು ಉತ್ಪತ್ತಿ ಮಾಡಿ, ಬ್ಯಾಕ್ಟೀರಿಯಾಗಳಿಂದ ಉತ್ಪತ್ತಿ ಮಾಡಿ ಆ ಒಂದು ಹ್ಯೂಮನ್ ಇನ್ಸುಲಿನ್ ಮನುಷ್ಯನ ಮನುಷ್ಯನ ಇನ್ಸುಲಿನ್ಗೆ ಸಮಾನವಾದಂತಹ ಇನ್ಸುಲಿನ್ಗಳು ಇವತ್ತು ನಾವು ವ್ಯಾಪಕವಾಗಿ ಉಪಯೋಗಿಸ್ತಾ ಇದ್ದೀವಿ. ಇವುಗಳಲ್ಲಿ ಅಡ್ಡ ಪರಿಣಾಮಗಳು ತುಂಬ ಅತ್ಯಲ್ಪ, ಅಲರ್ಜಿ ಇವ್ಯಾವುದು ಕೂಡ ಸಾಮಾನ್ಯವಾಗಿ ಆಗೋದಿಲ್ಲ. ಈ ಒಂದು ಹ್ಯೂಮನ್ ಇನ್ಸುಲಿನ್ ಮಾನವ ಮಾನವ ಇನ್ಸುಲಿನ್ಗೆ ಸಮಾನವಾದಂಥ ಇನ್ಸುಲಿನ್ಗಳು ಮಾರ್ಕೆಟಲ್ಲಿ ಲಭ್ಯವಿದ್ದಾವೆ. ಇವುಗಳ ಉತ್ಪತ್ತಿಯ ಬೆಲೆ, ಉತ್ಪತ್ತಿಯ ಒಂದು ಕಾಸ್ಟು ಜಾಸ್ತಿ ಆಗಿರೋ ದಿಶೆಯಿಂದ ಇವು ಸ್ವಲ್ಪ ದುಬಾರಿ ಬೆಲೆಗಳಾಗಿದ್ದಾವೆ. ಪೋರ್ಕ್ ಇನ್ಸುಲಿನ್ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಇವುಗಳಲ್ಲಿ ಹಲವಾರು ವಿಧಗಳಿದ್ದಾವೆ. ಈ ಇನ್ಸುಲಿನ್ನಲ್ಲಿ ಕೂಡ ಹಲವಾರು ವಿಧಗಳಿದ್ದಾವೆ. ಎಷ್ಟು ಸಮಯ ನಾವು ಕೃತಕವಾಗಿ ಕೊಟ್ಟಂಥ ಇನ್ಸುಲಿನ್ ಕೆಲಸ ಮಾಡುತ್ತೆ ಮತ್ತು ಎಷ್ಟು ಸಾಮರ್ಥ್ಯದಿಂದ ಇದು ಕೆಲಸ ಮಾಡುತ್ತೆ ಅನ್ನೋದನ್ನು ಆಧರಿಸಿ ಇವನ್ನ ವರ್ಗೀಕರಣವನ್ನು ಮಾಡಿದ್ದೇವೆ. ಕೆಲವು ನೀಡಿದ ತಕ್ಷಣವೇ ಇಮಿಡಿಯೇಟಾಗಿ ಕೆಲಸ ಮಾಡ್ತಕ್ಕಂಥ ಆ ಇನ್ಸುಲಿನ್ಗಳಿದ್ದಾವೆ. ಇನ್ನು ಕೆಲವು ನೀಡಿದ ನಾಲ್ಕು ಆರು ಗಂಟೆಗಳ ಅವಧಿಗೆ ಕೆಲಸ ಮಾಡ್ತಕ್ಕಂಥ ಇನ್ಸುಲಿನ್ಗಳಿದ್ದಾವೆ. ಇನ್ನು ಕೆಲವು ನೀಡಿದ ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡ್ತಕ್ಕಂಥ ಇನ್ಸುಲಿನ್ಗಳಿದ್ದಾವೆ. ಇನ್ನು ಕೆಲವು ಇಪ್ಪತ್ನಾಲ್ಕು ಗಂಟೆಗಳಿಗೆ ಕೆಲಸ ಮಾಡ್ತಕ್ಕಂಥ ಇನ್ಸುಲಿನ್ ಇದ್ದಾವೆ. ಈಗ ವಾರಗಟ್ಟಲೆ ಕೆಲಸ ಮಾಡ್ತಕ್ಕಂಥ ಇನ್ಸುಲಿನ್ಗಳ ಸಂಶೋಧನೆಗಳು ಕೂಡ ಜರುಗ್ತಾ ಇದ್ದಾವೆ.
ಯಾವಾಗ ಯಾವ ಬಗೆಯ ಇನ್ಸುಲಿನನ್ನು ಕೊಡಲಾಗುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಮಾನ್ಯವಾಗಿ ಕೀಟೋ ಕೀಟೋಸಿಸ್ ಅಂತಕ್ಕಂಥ ಕಾಂಪ್ಲಿಕೇಶನ್ ಇದ್ದಾಗ ಅಲ್ಪಾವಧಿಗೆ ಕೆಲಸ ಮಾಡ್ತಕ್ಕಂಥ ಇನ್ಸುಲಿನ್ಗಳನ್ನು ಕೊಡ್ತೇವೆ. ಇನ್ನು ಕೆಲವು ಮಿಶ್ರಣದ ಇನ್ಸುಲಿನ್ಗಳಿದ್ದಾವೆ. ಇವನ್ನ ಮಾರ್ಕೆಟಲ್ಲಿ ಮಿಕ್ಸ್ಟಾರ್ಡ್ ಅಂತ ಕರಿತೇವೆ. ಅಂದರೆ ಅತ್ಯಲ್ಪ ಅವಧಿಗೆ ಕಾರ್ಯನಿರ್ವಹಿಸ್ತಕ್ಕಂಥ ಇನ್ಸುಲಿನ್ನು ಮತ್ತು ಮಧ್ಯಮ ಅವಧಿಗೆ ಕಾರ್ಯನಿರ್ವಹಿಸ್ತಕ್ಕಂಥ ಇನ್ಸುಲಿನ್, ಇವೆರಡರ ಮಿಶ್ರಣ ಇರುತ್ತೆ. ಅಂದರೆ ಸೆವೆಂಟಿ ತರ್ಟಿ ಅಂತ ಹೇಳ್ತೀವಿ. ಅಂದರೆ ಶೇಕಡ ಮೂವತ್ತು ಭಾಗ ಅಲ್ಪಾವಧಿಗೆ, ಶೇಕಡ ಎಪ್ಪತ್ತು ಭಾಗ ಇನ್ಸುಲಿನ್ ದೀರ್ಘ ಮಧ್ಯಮಾವಧಿಗೆ ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡ್ತಕ್ಕಂಥ ಇನ್ಸುಲಿನ್ನ ಮಿಕ್ಸ್ಟಾರ್ಡ್ ಅಂತ ಕರಿತೇವೆ. ಇನ್ನು ಕೆಲವು ಲೆಂಟೆ ಇನ್ಸುಲಿನ್, ಅಲ್ಟ್ರಾ ಲೆಂಟೆ ಇನ್ಸುಲಿನ್ ಅಂದರೆ ಅವು ದೀರ್ಘಾವಧಿಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪರಿಣಾಮ ಬೀರ್ತಕ್ಕಂಥ ಇನ್ಸುಲಿನ್ಗಳು ಇದ್ದಾವೆ. ಈಗ ಯಾವಾಗ ರಕ್ತ ಗ್ಲೂಕೋಸು ತುಂಬ ಜಾಸ್ತಿ ಇದೆ, ನಾನ್ನೂರು ಐನೂರು ಇದ್ದರೆ ಅಲ್ಪಾವಧಿಗೆ ಪರಿಣಾಮ ಬೀರ್ತಕ್ಕಂಥ ಶಾರ್ಟ್ ಆ್ಯಕ್ಟಿಂಗ್ ಸಾಲ್ಯುಬಲ್ ಇನ್ಸುಲಿನ್, ಅಲ್ಪಾವಧಿಗೆ ಕೆಲಸ ಮಾಡ್ತಕ್ಕಂಥ ಇನ್ಸುಲಿನ್ನ ಕೊಡ್ತೇವೆ. ಕೀಟೋಸಿಸ್ ಇದ್ದಾಗ ಅಲ್ಪಾವಧಿಯ ಇನ್ಸುಲಿನ್ಗಳನ್ನು ಕೊಡ್ತೇವೆ. ಪ್ರಥಮವಾಗಿ ಇನ್ಸುಲಿನ್ ಕೊಡಬೇಕು ಅಂತ ತೀರ್ಮಾನ ಮಾಡಿದಾಗ ಎಷ್ಟು ಪ್ರಮಾಣವನ್ನು ಬೇಕಾಗಬಹುದು ಇವರಿಗೆ ಅಂತ ನಿಗದಿ ಮಾಡುವಾಗ ಮೊದಮೊದಲು ನಾಲ್ಕು ಗಂಟೆ ಆರು ಗಂಟೆಗೊಮ್ಮೆ ಕೊಟ್ಟು ರಕ್ತ ಪ್ರ ರಕ್ತ ಗ್ಲೂಕೋಸ್ ಪ್ರಮಾಣವನ್ನು ಅಳತೆ ಮಾಡಿ ಆ ಒಂದು ಪ್ರಮಾಣವನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಬೇಕು ಅಂತ ಅಳತೆ ಮಾಡುವಕ್ಕಿಂತ ಅಳತೆ ಮಾಡೋ ಸಂದರ್ಭದಲ್ಲಿ ಈ ಅಲ್ಪಾವಧಿ ಇನ್ಸುಲಿನ್ನ ಮೊಟ್ಟ ಮೊದಲು ಪ್ರಾರಂಭ ಮಾಡಿ ಆ ಇನ್ಸುಲಿನ್ ಪ್ರಮಾಣವನ್ನು ನಿಗದಿ ಮಾಡಿ ಅದನ್ನು ದೀರ್ಘಾವಧಿ ಅಥವಾ ಮಧ್ಯಾವಧಿ ಇನ್ಸುಲಿನ್ಗೆ ಪರಿವರ್ತನೆ ಮಾಡಿ ನಂತರ ಆ ಜೀವನವಿಡೀ ಮುಂದುವರಿಸಲಾಗುತ್ತೆ. ಈ ಸಾಮಾನ್ಯವಾಗಿ ಆಹಾರ ತೆಗೆದುಕೊಂಡ ಮೇಲೆ ಆಹಾರೋತ್ತರದ ಗ್ಲೂಕೋಸ್ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದ್ದರೆ, ಈಗ ಆಹಾರ ಸೇವಿಸಿ ಈಗ ಎರಡು ಗಂಟೆಗೆ ಸುಮಾರು ನೂರು ಇನ್ನೂರು ಮುನ್ನೂರು ಜಾಸ್ತಿ ಆದಂಥವರಿಗೆ ಆಹಾರ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಮುಂಚೆ ಇದು ಶಾರ್ಟ್ ಆ್ಯಕ್ಟಿಂಗ್ ಇನ್ಸುಲಿನ್ ನಾಲ್ಕು ಆರು ಗಂಟೆಗೆ ಪರಿಣಾಮ ಬಾರೋ ಇನ್ಸುಲಿನ್ಗಳನ್ನು ಕೂಡ ನಾವು ಕೊಡ್ತೇವೆ. ಸಾಮಾನ್ಯವಾಗಿ ಈ ಒಂದು ಶಾರ್ಟ್ ಆ್ಯಕ್ಟಿಂಗ್ ಇನ್ಸುಲಿನ್ಗಳನ್ನ ರಾತ್ರಿ ಹೊತ್ತು ಕೊಡಲ್ಲ. ಏಕೆಂದರೆ ರಕ್ತ ಗ್ಲೂಕೋಸ್ ಏನಾದ್ರು ಭಾಳ ಬೇಗ ಕಡಿಮೆ ಆಗೋದ್ರಿಂದ ರಕ್ತ ಗ್ಲೂಕೋಸ್ ಇಳಿಕೆ ಆಗಿ ಅನಾಹುತಗಳು ಸಂದರ್ಭ ಮಾಡ್ತಕ್ಕಂಥ ಜಾಸ್ತಿ ಸಾಧ್ಯತೆ ಜಾಸ್ತಿ ಇದೆ. ಸೊ ಕೆಲವು ಟೈಮ್ ಈ ಒಂದು ಯಾವ ಹಸಿದ ಹೊಟ್ಟೆಯ ರಕ್ತ ಗ್ಲೂಕೋಸ್ ಜಾಸ್ತಿ ಇದ್ದರೆ ರಾತ್ರಿ ವೇಳೆ ಲೆಂಟಸ್ ಲೆಂಟೆ ಇನ್ಸುಲಿನ್, ದೀರ್ಘಾವಧಿಗೆ ಪರಿಣಾಮ ಬೀರ್ತಕ್ಕಂಥ ಇನ್ಸುಲಿನನ್ನು ನಾವು ಕೊಡ್ತೇವೆ. ಹೀಗೆ ಯಾರಿಗೆ ಯಾವ ಇನ್ಸುಲಿನ್ ಕೊಡಬೇಕು ಅಂತಕ್ಕಂಥದ್ದನ್ನು ವೈದ್ಯರು ಅವರ ಗ್ಲೂಕೋಸ್, ರಕ್ತ ಗ್ಲೂಕೋಸ್ ಪ್ರಮಾಣ ಯಾವಾಗ ಜಾಸ್ತಿ ಆಗುತ್ತೆ ಅನ್ನೋದನ್ನು ನೋಡಿ ಅವರು ನಿರ್ಧಾರ ಮಾಡುತ್ತೆ. ಕೆಲವರಿಗೆ ಮಿಕ್ಸ್ಟಾರ್ಡು, ಮಿಶ್ರಣದ್ದು ಮತ್ತು ಅಲ್ಪಾವಧಿದು ಮತ್ತು ದೀರ್ಘಾವಧಿದು ಇವು ಮೂರನ್ನೂ ಕೂಡ ಕಂಬೈನ್ ಮಾಡಿ ಮಿಶ್ರಣ ಮಾಡ್ತಕ್ಕಂಥ ಪ್ರಸಂಗಗಳು ಕೂಡ ಬರ್ಬೋದು. ಇನ್ನು ಕೆಲವರು ಇನ್ಸುಲಿನನ್ನು ಒಮ್ಮೆ ಸ್ಟಾರ್ಟ್ ಮಾಡಿಬಿಟ್ರೆ ನಾವು ಜೀವನವಿಡೀ ಇನ್ಸುಲಿನ್ ತೆಗೆದುಕೋಬೇಕು ಅಂತ ಹೇಳಿ ಇನ್ಸುಲಿನನ್ನು ಒಪ್ಕೊಳ್ಳಿಕ್ಕೆ ಪ್ರತಿರೋಧವನ್ನು ರೋಗಿಗಳು ಹೇಳ್ತಾರೆ. ಇದು ತಪ್ಪು. ನಾನು ಹೇಳಿದೆ, ಇನ್ಸುಲಿನ್ ಒಮ್ಮೆ ಪ್ರಾರಂಭ ಮಾಡಿದ್ರೆ ಒಂದು ವಿಶೇಷ ಸಂದರ್ಭಗಳಲ್ಲಿ ಆಗಿದ್ದರೆ ಆ ಒಂದು ಸಂದರ್ಭ ನಿವಾರಿಸಿದ ನಂತರ ಇನ್ಸುಲಿನ ನಾವು ಹಿಂದಕ್ಕೆ ಪಡೆದು ಮಾತ್ರೆಗಳನ್ನು ಹಾಗೆ ಕೊಡತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಮಾತ್ರೆಗಳು ಫೇಲ್ಯೂರ್ ಆಗಿರ್ತಕ್ಕಂಥವರಲ್ಲಿ ಜೀವನವಿಡೀ ಇನ್ಸುಲಿನ್ ಅನಿವಾರ್ಯ ಆಗುತ್ತೆ. ಇನ್ಸುಲಿನ್ ಜೊತೆ ಆ ಮೆಟ್ಫಾರ್ಮಿನ್ನು, ಆಮೇಲೆ ಮೂತ್ರಜನಕಾಂಗದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಔಷಧಿಗಳನ್ನು ಸಾಮಾನ್ಯವಾಗಿ ಜೊತೆಗೂಡಿ ನಾವು ಕೊಡ್ತೇವೆ. ಇನ್ಸುಲಿನ್ ತೆಗೆದುಕೊಳ್ತಕ್ಕಂಥವ್ರು ಸಾಮಾನ್ಯವಾಗಿ ಇನ್ಸುಲಿನ್ ತೆಗೆದುಕೊಳ್ತಕ್ಕಂಥದ್ದು ಚರ್ಮದ ಅಡಿಗೆ ತೆಗೆದುಕೊಳ್ಬೇಕಾಗುತ್ತೆ. ಚರ್ಮದ ಅಡಿಗೆ ಅದು ಇಲ್ಲ ತೋಳಿಗೆ ಆಗ್ಬೋದು, ಇಲ್ಲ ಹೊಟ್ಟೆಗೆ ಆಗ್ಬೋದು, ಮತ್ತು ಅಥವಾ ತೊಡೆಗಳಿಗೆ ತಗೋಬೋದು. ಒಂದು ಸಣ್ಣ ಸೂಜಿ ಅದು ಸ್ನಾಯುಗಳಿಗೆ ಕೊಡಬಾರ್ದು ಮತ್ತು ರಕ್ತಕ್ಕೆ ಹೋಗಬಾರ್ದು, ಮತ್ತು ಸ್ನಾಯುಗಳಿಗೆ ಚರ್ಮದ ಅಡಿಗೆ ನಾವು ಕೊಡ್ತೇವೆ. ಕಾರಣ ಏನಪ್ಪ ಅಂತಂದರೆ ಅದು ನಿಧಾನವಾಗಿ ಕೆಲಸ ಮಾಡಲಿ, ರಕ್ತಕ್ಕೆ ಹೋ ನೇರವಾಗಿ ರಕ್ತಕ್ಕೆ ಹೋಗ್ಬಿಟ್ರೆ ಬಹುಬೇಗ ಅದು ರಕ್ತ ಗ್ಲೂಕೋಸನ್ನು ಕಡಿಮೆ ಮಾಡಿಬಿಡುತ್ತೆ, ಆ ಕಾರಣಕ್ಕಾಗಿ. ಆದರೆ ಕೆಲವು ಸಂದರ್ಭಗಳಲ್ಲಿ ನೇರವಾಗಿ ರಕ್ತಕ್ಕೂ ಕೂಡ ನಾವು ಕೊಡ್ತೇವೆ. ರಕ್ತ ಗ್ಲೂಕೋಸು ನಾನ್ನೂರು, ಐನೂರು, ಆರುನೂರು, ಏಳ್ನೂರು ಇದ್ದಂಥ ಸಂದರ್ಭಗಳಲ್ಲಿ, ಕೀಟೋಸಿಸ್ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಹನಿ ಹನಿಯಾಗಿ ರಕ್ತಕ್ಕೆ ಈ ಶಾರ್ಟ್ ಆ್ಯಕ್ಟಿಂಗ್ ಅಥವಾ ಕರಗುವ ಇನ್ಸುಲಿನನ್ನು ಕೂಡ ನಾವು ಕೊಡ್ತೇವೆ. ಈ ಒಂದೇ ಜಾಗಕ್ಕೆ ಇನ್ಸುಲಿನ್ ಚುಚ್ಚುಮದ್ದನ್ನು ತೆಗೆದುಕೊಳ್ಳಬಾರ್ದು, ಗಂಟುಗಳಾಗ್ಬಿಡುತ್ತೆ. ಆ ಚುಚ್ಚುಮದ್ದು ಜಾಗವನ್ನು ಬದಲಾವಣೆ ಮಾಡ್ತಾ ಇರಬೇಕು. ಸಾಮಾನ್ಯವಾಗಿ ವ್ಯವ ಜಾಸ್ತಿ ಮೂಮೆಂಟ್ ಆಗ್ತಾ ಇರ್ತಕ್ಕಂಥ ಜಾಗಕ್ಕೆ ಇನ್ಸುಲಿನ್ನ ತೆಗೆದುಕೋಬಾರ್ದು. ಸೊ ಈ ಉದರದ ಆವರಣ ಕ್ಷೇಮಕರ ಅಂತಕ್ಕಂಥ ಮಾತಿದೆ. ಇನ್ನೊಂದು ಮುಖ್ಯವಾದಂಥದ್ದು, ಇನ್ಸುಲಿನ್ ತೆಗೆದುಕೊಳ್ತಕ್ಕಂಥವರಲ್ಲಿ ಈ ರಕ್ತ ಗ್ಲೂಕೋಸ್ ಇಳಿಕೆ, ಹೈಪೋಗ್ಲೈಸೀಮಿಯಾ ಆಗ್ತಕ್ಕಂಥ ಸಾಧ್ಯತೆ ಭಾಳ ಜಾಸ್ತಿ ಇರುತ್ತೆ. ಸೊ ಇನ್ಸುಲಿನ್ ಕೂಡ ಯಾರಿಗೆ ಎಷ್ಟು ಪ್ರಮಾಣ ಅಂತಕ್ಕಂಥದ್ದು ಅವರ ದೇಹದ ತೂಕ, ಸೇವಿಸುವ ಆಹಾರ ಪ್ರಮಾಣ, ಅವರ ಮಾನಸಿಕ ಸ್ಥಿತಿಗತಿ, ಅವರು ದೈನಂದಿನ ಮಾಡ್ತಕ್ಕಂಥ ದೈಹಿಕ ಶ್ರಮ, ವ್ಯಾಯಾಮ, ಇವೆಲ್ಲವುಗಳನ್ನು ಕೂಡ ಅವಲಂಬ ಅವಲಂಬಿಸಿರುತ್ತೆ. ಇವೆಲ್ಲವುಗಳನ್ನು ಗಮನಿಸಿ ವೈದ್ಯರು ನಿರ್ದಿಷ್ಟ ಪ್ರಮಾಣದ ಇನ್ಸುಲಿನನ್ನು ಅವರಿಗೆ ಅವರಿಗೆ ಫಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅಷ್ಟೇ ಪ್ರಮಾಣವನ್ನು ತೆಗೆದುಕೊಳ್ಬಹುದು ತೆಗೆದುಕೊಳ್ಬೇಕು. ಆ ಅಷ್ಟೇ ಪ್ರಮಾಣ ತೆಗೆದುಕೊಳ್ತಿದ್ರು ಕೂಡ ಆಹಾರದಲ್ಲಿ ವ್ಯತ್ಯಾಸವಾದರೆ, ನಿಮ್ಮ ಮಾನಸಿಕ ಒತ್ತಡದಲ್ಲಿ ಏರುಪೇರಾದರೆ, ವ್ಯಾಯಾಮ ಮತ್ತು ದೈಹಿಕ ಶ್ರಮದಲ್ಲಿ ಏರುಪೇರಾದರೆ, ಟೈಮಿಗೆ ಕರೆಕ್ಟಾಗಿ ಆಹಾರವನ್ನು ತೆಗೆದುಕೊಳ್ತಾ ಇದ್ದರೆ ನಿಮ್ಮ ರಕ್ತ ಗ್ಲೂಕೋಸ್ ಇಳಿಕೆ ಆಗ್ಬೋದು ಅಥವಾ ಏರಿ ಏರಿಕೆಯೂ ಕೂಡ ಆಗ್ಬೋದು. ಸೊ ಹಾಗಾಗಿ ಭಾಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ಸುಲಿನ್ ತೆಗೆದುಕೊಳ್ತಾ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ತಮ್ಮ ಜೇಬಿನಲ್ಲಿ, ಪ್ಯಾಕೆಟ್ನಲ್ಲಿ ಒಂದು ಗ್ಲೂಕೋಸನ್ನು, ಸಕ್ಕರೆಯನ್ನು ಇಟ್ಕೊಂಡಿರಬೇಕಾಗುತ್ತೆ. ಯಾವಾಗ ರಕ್ತ ಗ್ಲೂಕೋಸ್, ಮೈಕೈ ಬೆವರು, ಸುಸ್ತು, ಸಂಕಟ, ಏನೋ ನಿಶಕ್ತಿ ಮತ್ತು ಪ್ರಜ್ಞೆ ಅವ್ಯವಸ್ಥೆ ಉಂಟಾದಾಗ ತಕ್ಷಣ ಗ್ಲೂಕೋಸನ್ನು ಅಥವಾ ಒಂದು ಚಾಕ್ಲೇಟನ್ನು, ಒಂದು ಸಕ್ಕರೆಯನ್ನು ಬಾಯಿಗೆ ಹಾಕೋಬೇಕಾಗುತ್ತೆ. ಇದು ಭಾಳ ಮುಖ್ಯವಾದಂಥದ್ದು. ಸಾಮಾನ್ಯವಾಗಿ ರಾತ್ರಿ ವೇಳೆ ಗ್ಲೂಕೋಸ್ ತೆಗೆದುಕೊಳ್ತಾ, ಇನ್ಸುಲಿನ್ ತೆಗೆದುಕೊಳ್ತಾ ಅವರು ತೆಗೆದುಕೊಳ್ಳೋವರಲ್ಲಿ ಮಲಗಿದ್ದಂಗೆ ಹೈಪೋಗ್ಲೈಸೀಮಿಯಾ ಆಗ್ಬೋದು. ಹೀಗಾಗಿ ಒಬ್ಬೊಬ್ಬರೇ ಸಾಮಾನ್ಯವಾಗಿ ಅವರು ಮಲಗೋದು ಕ್ಷೇಮಕರ ಅಲ್ಲ. ಯಾರಾದರೂ ಪಕ್ಕದಲ್ಲಿ ಯಾರೋ ಒಬ್ಬರಿದ್ದರೆ ಒಳ್ಳೆಯದು. ಹೈಪೋಗ್ಲೈಸೀಮಿಯಾ ಆದಂಥ ಸಂದರ್ಭದಲ್ಲಿ ಅವರು ಒದ್ದಾಡ್ತಾರೆ ಒದ್ದಾಡ್ತಾರೆ ಅಂಥದ್ರಲ್ಲಿ ಪಕ್ಕದವರು ಅದನ್ನು ಗಮನಿಸಿ ಅವರು ತಕ್ಷಣ ಅವ್ರಿಗೆ ಗ್ಲೂಕೋಸನ್ನು ಅಥವಾ ಚಾಕ್ಲೇಟನ್ನು, ಸಕ್ಕರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇನ್ನು ಈ ಇನ್ಸುಲಿನನ್ನು ಕೂಡ ಅದನ್ನು ಶೇಖರಣೆ ಮಾಡ್ತಕ್ಕಂಥ ವಿಧಗಳು, ಅದನ್ನು ತುಂಬ ಹೈ ಟೆಂಪರೇಚರ್ ಇರೋ ಕಡೆ ಅದನ್ನು ಇಡಬಾರ್ದು ಅಂತ ಹೇಳ್ತಾ, ಈ ಒಂದು ಇನ್ಸುಲಿನ್ ಅಂದರೆ ಯಾವಾಗಲೂ ಇನ್ಸುಲಿನ್ ಅಲ್ಲ, ಇದು ತಪ್ಪು ಅಭಿಪ್ರಾಯ. ಇನ್ನೊಂದು ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಇನ್ಸುಲಿನ್ ಫಾರ್ ಇನ್ಸುಲಿನ್ ಅಂದರೆ ಸಕ್ಕರೆ ಕಾಯಿಲೆಯ ನಿಯಂತ್ರಣಕ್ಕೆ ಇನ್ಸುಲಿನ್ ತೆಗೆದುಕೊಳ್ಳೋದೇ ಭಾಳ ಒಳ್ಳೆಯದು. ಇನ್ಸುಲಿನನ್ನು ತೆಗೆದುಕೊಳ್ಳೋ ದಿಸೆಯಿಂದ ಇದು ಸಹಜ ಇನ್ಸುಲಿನ್ಗೆ ಆಲ್ಮೋಸ್ಟ್ ಹತ್ತತ್ರ ಆಗಿರೋ ದಿಸೆಯಿಂದ ಸಕ್ಕರೆ ಕಾಯಿಲೆಯಿಂದ ಇಲ್ಲಿ ಏನೇನು ಅನಾಹುತಗಳಾಗ್ಬೋದು, ಅವಘಡಗಳಾಗ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಅದು ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ರೆಟಿನಾ ಕಣ್ಣಿನ ರೆಟಿನಾದ ಕಾಯಿಲೆಗಳಾಗಿರ್ಬೋದು, ಹೃದಯಾಘಾತ ಆಗಿರ್ಬೋದು, ಇವೆಲ್ಲವೂ ಕೂಡ ಸಮರ್ಥವಾಗಿ ನಿಯಂತ್ರಣಕ್ಕೆ ಬರ್ತವೆ. ಇನ್ಸುಲಿನ್ ತೆಗೆದುಕೊಳ್ತಾ ಇರ್ತಕ್ಕಂಥವರಲ್ಲಿ ಈ ಒಂದು ಸಾಧ್ಯತೆ ಬಹಳ ಕಡಿಮೆ ಆಗಿರುತ್ತೆ. ಹಾಗಾಗಿ ಇನ್ಸುಲಿನನ್ನು ಸಕ್ಕರೆ ಕಾಯಿಲೆಯವರು ತೆಗೆದುಕೊಳ್ಳೋದ್ರಿಂದ ಮಾತ್ರೆಗಳಿಗಿಂತೂ ಕೂಡ ಇನ್ಸುಲಿನ್ ಹೆಚ್ಚು ಪರಿಣಾಮಕಾರಿ. ದೀರ್ಘಾಯಸ್ಸು ಬದುಕಲಿಕ್ಕೆ, ಕಾಂಪ್ಲಿಕೇಶನ್ಗಳನ್ನು ಆಹ್ವಾನ ಮಾಡಿಕೊಳ್ಳದೆ ಇರಲಿಕ್ಕೆ ಇನ್ಸುಲಿನ್ ಫಾರ್ ಇನ್ಸುಲಿನ್ ಬಹಳ ಒಳ್ಳೆಯದು. ನಮಸ್ಕಾರ.
ಇಲ್ಲಿಯವರೆಗೆ ಡಾಕ್ಟರ್ ಎಸ್ ಪಿ ಯೋಗಣ್ಣವರು ಡಯಾಬಿಟಿಕ್ ಅಥವಾ ಸಿಹಿಮೂತ್ರ ರೋಗ ಇದಕ್ಕೆ ಏನು ಚಿಕಿತ್ಸೆಯನ್ನು ಮಾಡ್ಕೋಬೇಕು, ಮಾಡ್ಬೋದು, ಅದು ಡಾಕ್ಟರ್ ಸಲಹೆ ಮೇರೆಗೆ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.